ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಶತ್ರುಬಾಧೆ, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಹಾಗೆ ಮನಸ್ಥಿತಿ ಸದೃಢವಾಗಬೇಕು. ಇದಕ್ಕೆಲ್ಲ ಇರ್ತಕ್ಕಂಥದ್ದು ಏಕೈಕ ಮಂತ್ರ. ಈ ಮಂತ್ರವನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಅಂದರೆ ಆ ವಿಧಾನಗಳು ಹೇಗಿರ್ತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತೇನೆ. ಖಂಡಿತ ಯಾರು ಬೇಕಾದರೂ ಈ ಮಂತ್ರವನ್ನು ಹೇಳ್ಬೋದು. ಈ ಎಲ್ಲ ಶಕ್ತಿಗಳು ನಿಮ್ಮಲ್ಲಿ ಅಡಕವಾಗ್ತಕ್ಕಂಥದ್ದು ಇರ್ತದೆ. ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ, ಆದರೂ ಒಮ್ಮೆ ತಿಳಿಸ್ತಾ ಇದ್ದೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ, ಯಾರೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಮಂಗಳವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡತಕ್ಕಂಥ ಕೆಲಸವನ್ನು ಮಾಡೋಣ. ಷಷ್ಠಿ ತಿಥಿ ಇರ್ತಕ್ಕಂಥದ್ದು. ಯಾರು ಸುಬ್ರಹ್ಮಣ್ಯ ಷಷ್ಠಿ ಅಂದರೆ ವ್ರತವನ್ನು ಮಾಡ್ತಾ ಇದ್ದೀರೋ ಅಥವಾ ಸುಬ್ರಹ್ಮಣ್ಯನ ಸಂಕಲ್ಪವನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂಥವ್ರು ಇದ್ದೀರೋ, ಖಂಡಿತ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ. ಅತ್ಯಂತ ಶುಭವಾಗ್ತಕ್ಕಂಥದ್ದು. ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಕುಜ ದೋಷ ಅಂತ ಕರೀತಕ್ಕಂಥದ್ದು ಕಡಿಮೆ ಆಗ್ತಾ ಬರ್ತದೆ. ಕೃಷ್ಣಪಕ್ಷ ವಿಷ್ಕುಂಭ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3:36 ಸಂಜೆ 5:12. Yamaganda ಕಾಲ ಬೆಳಗ್ಗೆ 9:10 10:46. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 12:23 1:59 ಮಧ್ಯಾಹ್ನದವರೆಗೂ. ಹಾಗೆ ದುಷ್ಟ ಮುಹೂರ್ತ ಬೆಳಗ್ಗೆ 8:10 9:06. ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 6:18 7:14. ಸ್ನೇಹಿತರೆ, ಶತಭೀಷ ನಕ್ಷತ್ರ ಅಂದರೆ ರಾಹುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಈ ಯಾರಿಗೆ ಯಾವ ಫಲಗಳಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಖಂಡಿತ ಈ ದಿನ ಸ್ನೇಹಿತರಿಂದ ಲಾಭ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ದೊಡ್ಡ ಸಹೋದರಗಳಿಂದ ಸಾಧ್ಯ ಆಗ್ತಕ್ಕಂಥದ್ದು, ಅದರ ಲಾಭ ಬರ್ತಕ್ಕಂಥದ್ದಿದೆ. ಎಲ್ಲ ರೀತಿಯಾದಂಥ ಲಾಭದ ವಾತಾವರಣ ಇರ್ತದೆ. ಅತಿ ಅಪೇಕ್ಷೆಯನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಇಲ್ಲಿ ಅಗತ್ಯವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ. ಅಂದರೆ ನೀವು ಶಿವನ ಆರಾಧನೆಯನ್ನು ಮಾಡಿ, ತುಂಬ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಎಕ್ಸ್ಪೆಷಲಿ ಇದನ್ನು ಲಾಭದ ದಿನ. ಇದು ನೋಡಿ, ಚಂದ್ರರಾಹು ಇದ್ದರೆ ಮೆಲಾಂಕರಿ ಥಾಟ್ಸ್ ಅಂತ ಕರೆದ್ವಿ. ಅತಿಯಾದಂಥ ಲಾಭ ಇದು ಸ್ವಲ್ಪ ಸಮಸ್ಯೆಯನ್ನು ಕೊಡುತ್ತೆ. ಹಾಗೆ vrishabha ರಾಶಿಯವರಿಗೆ ಖಂಡಿತ ಅಧಿಕಾರದ ವ್ಯಾಮೋಹ ಕಾಡುತ್ತೆ, ಲಾಭನೂ ಸಿಗುತ್ತೆ.
ಒಂದು ಸ್ಥಾನವನ್ನು ನಾನು ಅಲಂಕಾರ ಮಾಡಬೇಕು ಅಂತಕ್ಕಂಥದ್ದು ಇದೆ ಅವರಲ್ಲಿ. ಇವತ್ತಿನ ದಿನದ ಮಟ್ಟಿಗೆ ಪೂರೈಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಖಂಡಿತವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆಯ ಜೊತೆ ಒಂದು ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಲಾಭದ ದಿನ, ರಾಜಕೀಯವಾಗಿರ್ತಕ್ಕಂಥ ಲಾಭದ ದಿನ. ಹಾಗೆ ಮಿಥುನ ರಾಶಿಯವರಿಗೆ ಖಂಡಿತ ಇದು ಒಂದು ರೀತಿಯಾಗಿ ನಿಮಗೆ ಒಂದು ರೀತಿಯಾಗಿ ಬದಲಾವಣೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಹಿರಿಯರ ಒಂದು ಆಶೀರ್ವಾದದ ಮೇಲೆಗೆ ಉನ್ನತ ಕಾರ್ಯವನ್ನು ಅಲಂಕಾರ ಮಾಡ್ತಕ್ಕಂಥದ್ದು. ರಾಜಕೀಯ ಪ್ರೇರಿತವ್ರಿಗೆ ಸ್ವಲ್ಪ ಸುತ್ತಾಟ, ಸ್ವಲ್ಪ ನಿಮ್ಮ ಈ ಒಂದು ಸದೃಢವಾಗಿರ್ತಕ್ಕಂಥ ಛಲವಾಗಿರ್ತಕ್ಕಂಥ ಮನಸ್ಥಿತಿಯಿಂದ ಒಂದು ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಅಹಮಿಂದ ಕೂಡಿರುತ್ತೆ. ಹಿಂದಗಡೆ ಬ್ಯಾಕ್ ಸ್ಟಾಬರ್ ಜಾಸ್ತಿ ಇರ್ತಾರೆ ಈ ದಿನ ಮಿಥುನ ರಾಶಿಯವ್ರಿಗೆ ನೋಡ್ಕೊಳ್ಳಿ. ಕಾಲೆಳೆ ಇರ್ತಕ್ಕಂಥದ್ದು ಜಾಸ್ತಿ ಇದೆ, ಆದರೆ ಅಹಮ್ಮನ್ನು ಕಡಿಮೆ ಮಾಡಿ, ಇಲ್ಲಾಂದರೆ ಸ್ವಲ್ಪ ಅನರ್ಥ ಆಗ್ತಕ್ಕಂಥದ್ದಿದೆ. ತುಂಬ ಒಂದು ಕೋಪದ ವಾತಾವರಣ ಇರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದ ದುರ್ಗಾ ಆರಾಧನೆಯನ್ನು ಮಾಡ್ಕೊಳ್ಳಿ ಮಿಥುನ ರಾಶಿಯ ಈ ದಿನ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಎಚ್ಚರ, ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಇರುತ್ತೆ. ಅನ್ನೆಸೆಸರಿಯಾಗಿ ಕೋಪದಿಂದ ಹಿರಿಯರೊಟ್ಟಿಗೆ ಮನಸ್ತಾಪಗಳು, ತಂದೆಯೊಟ್ಟಿಗಿನ ಮನಸ್ತಾಪಗಳು, ನಷ್ಟಗಳಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೇರ್ಫುಲ್ ಆಗಿರ್ತಕ್ಕಂಥದ್ದು ಅತೀ ಮುಖ್ಯ. ಈ ದಿನ ಕಟಕ ರಾಶಿಯವರು ಸಾಧ್ಯವಾದರೆ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತೀ ಮುಖ್ಯ. ಹಾಗೆ ಸಿಂಹ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹ ರಾಶಿಯವ್ರಿಗೆ ನೋಡಿ ಈ ದಿನ ತುಂಬಾ ಒಂದು ಬಿಸ್ನೆಸ್ಸು, ಸಂಘಾತಿ ಅಥವಾ ಮತ್ತೊಂದರಲ್ಲಿ ತುಂಬ ಆಸಕ್ತಿ ಜಾಸ್ತಿ ಇರುತ್ತೆ, ಪೊಸೆಸಿವ್ನೆಸ್ ಜಾಸ್ತಿ ಇರ್ತದೆ. ಹೊಟ್ಟೆ ಕಿಚ್ಚಿನ ಮನೋಭಾವ ಕಾಡುತ್ತೆ, ನಾನು ಲಾಭ ಮಾಡಲೇಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿರ್ತದೆ. ಈ ದಿನ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಆ ಥರದ ಅನುಭವಗಳನ್ನು ಸ್ವಲ್ಪ ದೂರ ಇಡಿ. ಯಾಕೆಂದರೆ 12ರ ಅಧಿಪತಿ ಜೊತೆ ಇದ್ದಾನೆ ರಾಹು, ಸ್ವಲ್ಪ ಪಾಪ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡ್ತದೆ. ಅದು ಒಳ್ಳೆಯದಲ್ಲ. ನೀವು ಶಿವನ ಮಂತ್ರ, ತ್ರಯಂಬಕ ಮಂತ್ರಗಳನ್ನು ಹೇಳಿ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು ಅತೀ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ನೋಡಿ, ಕನ್ಯಾ ರಾಶಿ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವ್ರಿಗೆ ಕೆಲಸದ ವಿಚಾರವಾಗಿ ಹೆಚ್ಚಿನ ಕಾನ್ಸಂಟ್ರೇಷನ್ಸ್ ಇರುತ್ತೆ. ಕೋಪನೂ ಹಾಗೆ ಇರ್ತದೆ ಕನ್ಯಾ ರಾಶಿಯವ್ರಿಗೆ. ಆದರೆ ಕೆಲಸ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ನಿಮ್ಮ ಮನಸ್ಥಿತಿ ಹಾಗೆ ಪರಿಸ್ಥಿತಿಯನ್ನು ಸರಿ ಮಾಡುತ್ತೆ. ಏನಾದರೂ ನೀವು ಸಾಲದ ವಿಚಾರದಲ್ಲಿ ಸಿಗಾಕೊಂಡಿದ್ದೀರಾ ಅಂದಾಗ ಒಂದು ತಕ್ಕ ಮಟ್ಟಿಗೆ ಸಾಲ ತೀರ್ತಕ್ಕಂಥ ಸನ್ನಿವೇಶ ಕನ್ಯಾ ರಾಶಿಯವ್ರಿಗೆ ಬರ್ತದೆ. ಈ ದಿನ ಎಕ್ಸ್ಪೆಷಲಿ ನೀವು ಕೆಲಸದಲ್ಲಿ ತಲ್ಲೀನತೆ ಜಾಸ್ತಿ ಇರ್ತೀರ. ಯಾವಾಗಲೂ ಕೆಲಸದ ಬಗ್ಗೆಲೇ ಆಲೋಚನೆಗಳನ್ನು ಬರ್ತಕ್ಕಂಥದ್ದಿರುತ್ತೆ. ಶತ್ರು ದಮನ ಆಗ್ತಕ್ಕಂಥದ್ದು ಸಹಿತ ಈ ದಿನ ಇದೆ. ಹಾಗೆ ತುಲಾರಾಶಿ, ನೋಡಿ, ತುಲಾರಾಶಿಯವ್ರಿಗೆ ಜಾಣ್ಮೆಯಿಂದ ಗೆಲ್ಲಬೇಕು, ಬಂಡವಾಳದಿಂದ ಅಲ್ಲ. ಇದನ್ನು ಯಾವುದೇ ಬಿಸ್ನೆಸ್ ಮಾಡಿ ಜಾಣ್ಮೆ ಇಟ್ಕೊಂಡು ಎಷ್ಟು ಮಾಡ್ತೀರೋ ಅಷ್ಟು ಉತ್ತಮತೆ ಇರುತ್ತೆ. ಸಾತ್ವಿಕತೆ ಬೆಳೆಸ್ಕೋಬೇಕು. ಸ್ವಲ್ಪ ಕೋಪದ ವಾತಾವರಣ, ಹಠದ ವಾತಾವರಣ ಇರತಕ್ಕಂಥ ದಿನ ಇದು ಸ್ವಲ್ಪ ನಿಮಗೆ ಹಿನ್ನಡೆಯನ್ನು ತರ್ತದೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಯಾವುದೇ ಕೆಲಸಗಳು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಟ್ಬಿಡುತ್ತೆ, ಲಾಭವನ್ನು ತರ್ತದೆ. ಟ್ರೇಡಿಂಗಲ್ಲಿ ಲಾಭ ತರುತ್ತೆ. ಜೊತೆಗೆ ನೀವು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಿ, ಸ್ಪೋರ್ಟಿವ್ ವ್ಯಕ್ತಿಗಳಾಗಿದ್ದೀರಿ, ಒಂದು ಸ್ವಲ್ಪ ಲಾಭ ತರ್ತಕ್ಕಂಥದ್ದು ಇರ್ತದೆ. ದುರ್ಗಾರಾಧನೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಹಲವಾರು ಹಲವಾರು ಕೆಟ್ಟ ಆಲೋಚನೆಗಳು ನಿಮ್ಮ ಮನೆಯಲ್ಲಿ, ಮನಸ್ಸಲ್ಲಿ, ಮನೆಯಲ್ಲಿ ಆಗ್ಬೋದು. ಸ್ವಲ್ಪ ಜಾಗರೂಕರಾಗಿ. ಅನ್ನೆಸೆಸರಿ ನೀವು ಯಾವುದೇ ಒಂದು ವಿಚಾರಗಳಲ್ಲಿ, ಹಣಕಾಸು ಮತ್ತೊಂದು ವಿಚಾರದಲ್ಲಿ ಮನೆಯವರ ಒಂದು ಡಿಬೇಟಿಂಗ್ ನೇಚರ್ನ ಬೆಳೆಸ್ಕೋಬೇಡಿ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸಾತ್ವಿಕತೆ ಬಹಳ ಮುಖ್ಯ, ಧ್ಯಾನ ಬಹಳ ಮುಖ್ಯ ಈ ದಿನ. ಸ್ವಲ್ಪ ಬುದ್ಧಿ ಅದೇನೋ ಅಂತಾರಲ್ಲ, ಆನೆ ಲದ್ದಿ ತಿನ್ನಕ್ಕೆ ಹೋಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಆ ಥರದ ಮನೋಭಾವಗಳು ನಿಮ್ಮಲ್ಲಿ ಬಂದುಬಿಡ್ತದೆ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಶಿವನ ಧ್ಯಾನ, ಶಿವನ ಮಂತ್ರಗಳು ಈ ದಿನ ಮ್ಯಾಕ್ಸಿಮಮ್ ಒಳ್ಳೇದು ಮಾಡುತ್ತೆ. ಹಾಗೆ ಧನುರಾಶಿಯವ್ರಿಗೆ ಎಷ್ಟು ಎಫರ್ಟ್ ಹಾಕ್ತಾರೋ ಅಷ್ಟು ಕೂಡ ಉತ್ತಮತೆ ಇರುತ್ತೆ. ಅಧೈರ್ಯವಾಗಿ ಮಾತ್ರ ಧನುರಾಶಿಯವರು ಇರಬೇಡಿ. ಇದು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ. ನಿಮ್ಮ ಪ್ರಯತ್ನ ಈ ದಿನ ನಿಮ್ಮನ್ನು ಉತ್ಕೃಷ್ಟತೆಯನ್ನು ಕೊಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಖಂಡಿತ ಒಳ್ಳೆಯದಿದೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವ್ರಿಗೆ ನೋಡಿ, ಆಹಾರ ಪಥ್ಯ ಬಹಳ ಮುಖ್ಯ. ಆಹಾರ ಪಥ್ಯವನ್ನು ಸರಿಯಾಗಿ ನೀವು ಮಾಡ್ಕೊಳ್ಳೋದೆಲ್ಲ ಇದ್ದರೆ ಮಕರ ರಾಶಿಯವ್ರಿಗೆ ಗ್ಯಾಸೈಟಿಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಹೊಟ್ಟೆ ನೋವು ಜಾಸ್ತಿ ಆಗ್ತದೆ, ಜೊತೆಗೆ ಅಡಿಕ್ಷನ್ ಪ್ರಿಯತೆ ಜಾಸ್ತಿ ಆಗ್ತದೆ. ಸಾಂಸಾರಿಕ ಜೀವನದಲ್ಲಿ ಹಣಕಾಸಿನ ವಿಚಾರದಲ್ಲಿ ವ್ಯಾಮೋಹದಿಂದ ಸಮಸ್ಯೆಗಳನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಆ ಥರದ ಒಂದು ಪರಿಸ್ಥಿತಿ ಬಂದಿದೆ ಅಂದಾಗ ಸಾಧ್ಯವಾದಷ್ಟು ಸ್ವಲ್ಪ ಶಾಂತದಿಂದ ವರ್ತನೆ ಮಾಡಿ. ಏನಾದರೂ ನೀವು ಅಡಿಕ್ಷನ್ ಪ್ರಿಯರಾಗಿದ್ದರೆ, ಚಟಕ್ಕೆ ದಾಸ್ಯರಾಗಿದ್ದರ ಜಾಸ್ತಿ ಮಾಡ್ತೀರಾ ಈ ದಿನ. ಸ್ವಲ್ಪ ಮಟ್ಟಿಗೆ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಭಾಳ ಮುಖ್ಯ ವಿಚಾರ. ಮಾತು ಕೂಡ ಸಾತ್ವಿಕತೆಯಿಂದ ಇರಲಿ. ಯಾರೊಟ್ಟಿಗೂ ಮಾತಾಡಬೇಕಾದ್ರೆ ಎದುರು ಮೇಲೆ ಎದುರು ಧ್ವನಿಯಲ್ಲಿ ಮಾತಾಡಲಿಕ್ಕೆ ಹೋಗೋದು ಬೇಡ. ಸಾಧ್ಯವಾದಷ್ಟು ಕೂಡ ಸಾತ್ವಿಕತೆ ಬೆಳೆಸ್ಕೊಂಡ್ರೆ ಮಾತ್ರ ಮಕರ ರಾಶಿಯವರಿಗೆ ಈ ದಿನ ಶುಭತ್ವ ಇರ್ತದೆ. ಕುಂಭರಾಶಿಯ ವಿಚಾರ ನಾನಾ ರೀತಿಯಾದಂಥ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ ಈ ದಿನ. ಹಾಗೆ ಲಗ್ನದಲ್ಲಿ ಗ್ರಹ ಇದೆ, ಎರಡು ಗ್ರಹಗಳಿದ್ದಾಗ ಕೋಪದ ವಾತಾವರಣ ಅಂತೂ ಖಂಡಿತ ಇರ್ತದೆ. ಅನ್ನೆಸೆಸರಿ ಕೋಪ ಮಾಡ್ಕೋಬೇಡಿ. ಆದರೂ ಕುಂಭರಾಶಿಯವ್ರಿಗೆ ಒಳ್ಳೆಯ ದಿನ, ಸಾತ್ವಿಕವಾಗಿರ್ರಿ, ಹೋರಾಟದ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಅಫ್ಕೋರ್ಸ್ ಕುಂಭರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ತಮ್ಮ ತನವನ್ನು ಎಲ್ಲೂ ಬಿಟ್ಕೊಳ್ಳಿಕ್ಕೆ ಹೋಗಬೇಡಿ. ಒಳ್ಳೆಯದನ್ನು ಏನಾದರೂ ನೀವು ಈ ದಿನ ಮಾಡೋಕ್ಕೆ ಟ್ರೈ ಮಾಡಿ, ಅದು ಎನ್ಹಾನ್ಸ್ ಆಗಿಬಿಡುತ್ತೆ, ಒಳ್ಳೆಯದು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ ಈ ದಿನ. ಅದೇ ಕೆಟ್ಟದ್ದು ತೊಗೊಂಡ್ರೆ ಅದೇ ಇನ್ವರ್ಸ್ಲಿ ಪ್ರಪೋರ್ಷನ್ ಕೆಟ್ಟದಾಗ್ತಾ ಬರ್ತದೆ ಈ ದಿನ.
ಸಾಧ್ಯವಾದಷ್ಟು ಸಾತ್ವಿಕತೆ, ದುರ್ಗಾ ಮಂತ್ರ, ದುರ್ಗಾ ಕವಚ ಮಂತ್ರಗಳು, ಶ್ರೀ ಸೂಕ್ತ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. meena rashi, ಇದು ಕೂಡ ಈ ದಿನ ಸ್ವಲ್ಪ ಮಟ್ಟಿಗೆ ನಷ್ಟ ಇರ್ತಕ್ಕಂಥ ದಿನ. ವಿದೇಶ ಪ್ರಯಾಣಕ್ಕೆ ಓಕೆ, ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ಅನ್ನೆಸೆಸರಿಯಾಗಿ ತಮ್ಮ ತಲೆಯಲ್ಲಿ ಇಲ್ದವೆಲ್ಲ ತುಂಬಿಕೊಳ್ಳಿಕ್ಕೆ ಹೋಗಬೇಡಿ. ಇದು ನಿಮಗೆ ಸಮಸ್ಯೆಯನ್ನು ಮಾಡುತ್ತೆ. ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂಥದ್ದು ಈ ದಿನ meena ರಾಶಿಯವರು. ಸಾಧ್ಯವಾದರೆ ನೀವು ಕೂಡ ಆಂಜನೇಯಿಗೆ ಒಡೆಯ ಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಭಾಳ ವಿಶೇಷವಾಗಿ ಎಲ್ಲದಕ್ಕೂ ಕೂಡ ಒಂದು ಮಂತ್ರ ಭಾಳ ವಿಶೇಷ. ಧನಾತ್ಮಕ ಶಕ್ತಿ, ಆರೋಗ್ಯದ ವಿಚಾರ, ಶತ್ರು ಭಯ, ಧನಾತ್ಮಕವಾದಂಥ ಶಕ್ತಿಗೆ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಈ ಮಂತ್ರ ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ. 41 ದಿನಕ್ಕೆ 41 ಬಾರಿ ಒಂದು ದಿನಕ್ಕೆ 41 ದಿನಗಳ ಕಾಲ ಒಂದು ಕಂಟಿನ್ಯೂಸ್ ಆಗಿ ಹೇಳಿ. ತದನಂತರ ಸಿದ್ಧಿ ಆಗ್ತದೆ ಮಂತ್ರ. ಆಮೇಲೆ ಶತ್ರು ಭಯ ಇರ್ತಕ್ಕಂಥವ್ರು ಮಂತ್ರಗಳನ್ನು ಆಗಿಂದಾಗೆ 108 ಅಥವಾ 21 ಬಾರಿ ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಬರ್ತದೆ ನಿಮಗೆ, ಧನಾತ್ಮಕ ಶಕ್ತಿ. ಅದು ನೋಡ್ಕೊಳ್ಳಿ, ಎಷ್ಟು ಸುಲಭವಾಗಿರ್ತಕ್ಕಂಥ ವೀರ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹ ಅಂತ ಅತ್ಯಂತ ಮೃತ್ಯುವಿನೇ ದೂರವನ್ನು ಮಾಡ್ತಕ್ಕಂಥದ್ದು, ಶತ್ರುಗಳ ನಾಶ ಆಗ್ತಕ್ಕಂಥದ್ದು, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಈ ಮಂತ್ರದ ತತ್ವ. ಖಂಡಿತ ಒಳ್ಳೆಯದಾಗುತ್ತೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.